Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಅದಕ್ಕೆ ಮುಂಚೆ ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರು, ಮಾಡ್ಕೊಳ್ದೆ ನೋಡ್ತಾ ಇದ್ರು, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂತಹ ವೀಡಿಯೋಸ್ನ ನೀವು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಫಸ್ಟು ನೀವೇ ನಮಗೆ ಮಹಾ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ನೀವು ನಮಗೆ ತಿಳಿಸೋದ್ರಿಂದ ಈ ತಿಂಗಳ ಎಂಡಲ್ಲಿ ಈ ತಿಂಗಳ ಎಂಡಲ್ಲಿ ಎರಡು ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯನ ನಿಮಗೆ ಉಚಿತವಾಗಿ ಅಂದರೆ ಒಂದು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಯಾರು ಅತಿ ಹೆಚ್ಚಾಗಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಅತಿ ಹೆಚ್ಚಾಗಿ ನಮಗೆ ಕಮೆಂಟ್ ಮಾಡ್ತೀರೋ ಅಂಥ ವಿಜೇತಶಾಲಿನ ಗುರುತಿಸಿ ಅವ್ರಿಗೆ ಈ ಗಿಫ್ಟ್ನ ನೀಡಲಾಗುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಫಸ್ಟ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಮ್ಮ ಒಂದು ಚಾನಲ್ಗೆ ಎಂಕರೇಜ್ ಕೊಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಸಾ ಅಂದರೆ ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅನ್ನೋದು ನಿಮ್ಗೆ ಆಲ್ರೆಡಿ ತಮ್ಮಿ ನೋಡಿ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಒಂದು ಪರಿಹಾರನ, ಈ ಒಂದು ತಂತ್ರದ ಪರಿಹಾರ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಅಂದರೆ ಆ ಟಾಪಿಕ್ ಯಾವುದಂತ ನಿಮ್ಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ನಾಳೆ ಏಪ್ರಿಲ್ ಎಂಟನೇ ತಾರೀಕು ಏಪ್ರಿಲ್ ಎಂಟನೇ ತಾರೀಕು ಕಾಮದ ಏಕಾದಶಿ ಬಂದಿದೆ. ಈ ಕಾಮದ ಏಕಾದಶಿನ ನಾವು ವೈಕುಂಠ ಏಕಾದಶಿಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟೇ ಶಕ್ತಿ ಕಾಮದ ಏಕಾದಶಿಗೂ ಸಹ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಶಕ್ತಿಯುತವಾದದ್ದು ಇದು. ಹಾಗಾಗಿ ನಾಳೆಯ ದಿನ ಅಂದರೆ ಮಂಗಳವಾರ, ಅಂದರೆ ಮಂಗಳವಾರ ನಾಳೆಯ ದಿನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನಾನು ಹೇಳುವಂತಹ ಈ ಒಂದು ಚಿಕ್ಕ ಗಂಟನ್ನು ನೀವು ಕಟ್ಟೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಅಂದರೆ ನಿಮ್ಮ ಮನೆಯಂಥ ಹಣಕಾಸಿನ ಸಮಸ್ಯೆನ ನಿವಾರಣೆ ಮಾಡ್ಕೋಬೋದು, ಮತ್ತು ಸಾಲದ ಬಾಧೆನ ನಿವಾರಣೆ ಮಾಡ್ಕೋಬೋದು, ಮತ್ತು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೋಸ್ಕರ ಅಂತಲೇ ನೀವು ನಾಳೆಯ ದಿನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ, ಅದು ಗೋಧೂಳಿಯ ಸಮಯದಲ್ಲಿ ಐದೂವರೆಯಿಂದ ಆರೂವರೆ ಒಳಗಡೆ ಈ ಒಂದು ಚಿಕ್ಕ ಗಂಟನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ನೋಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನಾವು ಹೇಳೋದು ಬೇಡ, ನಿಮ್ಮ ಕಣ್ಣಾರ ನೀವೇ ನೋಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ತಂತ್ರದ ಪರಿಹಾರಗಳು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರ ಸುಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ, ಅಂದರೆ ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಹಣಕಾಸಿನ ಸಮಸ್ಯೆ ಅಂತ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಕಾಡ್ತಾನೆ ಇರುತ್ತೆ. ಅದರಲ್ಲೂ ಒಂದಿಷ್ಟು ಜನಕ್ಕೆ ಹಣಕಾಸು ತುಂಬಿ ತುಳುಕ್ತಾ ಇರುತ್ತೆ, ಆದರೆ ಆದರೆ ಅವ್ರಿಗೆ ನೆಮ್ಮದಿನೇ ಇರಲ್ಲ. ಆದರೆ ಇನ್ನಷ್ಟು ಇನ್ನೊಂದು ಸ್ವಲ್ಪ ಜನಕ್ಕೆ ಅವ್ರಿಗೆ ನೆಮ್ಮದಿ ಇರುತ್ತೆ, ಆದರೆ ಸಣ್ಣ ಪುಟ್ಟದಾದಂಥ ಹಣಕಾಸಿನ ಸಮಸ್ಯೆಗಳು ಅವ್ರಿಗೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ಇನ್ನೂ ಸ್ವಲ್ಪ ಜನಕ್ಕೆ ದುಡ್ಡಿಂದೇ ಒಂದು ದೊಡ್ಡ ತಲೆನೋವು, ದುಡ್ಡಿಂದೇ ಒಂದು ದೊಡ್ಡ ಸಮಸ್ಯೆನೇ ಆಗ್ಬಿಟ್ಟಿರುತ್ತೆ ಅಲ್ವಾ? ಅಂತಹ ಸಮಯದಲ್ಲಿ ನಾವು ತುಂಬ ಕಷ್ಟಪಟ್ಟು ದುಡ್ಕೊಬಂದಂತಹ ಹಣನ ನಾವು ಹಣ ಇವತ್ತು ದುಡ್ಕೊಬಂದಿದ್ರೂ ಸಹ ಇವತ್ತು ತಗೊಂಡು ಬಂದ್ರೂ ದುಡ್ದು ಅಂದರೆ ಸಾರಿ ದುಡ್ದು ಹಣ ತಂದ್ರೂ ನಾಳೆಗೇ ಅದು ಕೈಯಲ್ಲಿ ಒಂದು ರೂಪಾಯಿನೂ ಸಹ ಉಳಿಯಲ್ಲ. ಅಂದರೆ ಸಾಲದ ಸಮಸ್ಯೆಯಿಂದಾಗಿರ್ಬೋದು, ಇಲ್ಲ ಒಂದು ಇ ಎಮ್ ಐ ಸಮಸ್ಯೆಯಿಂದಾಗಿರ್ಬೋದು, ಇಲ್ಲ ಅದು ಕಟ್ಟಬೇಕು ಇದು ಕಟ್ಟಬೇಕು ಅಂತ ಹೇಳಿ ಕೈಯಲ್ಲಿರುವಂತಹ ದುಡ್ಡೆಲ್ಲ ಖರ್ಚಾಗಿ ಹೋಗ್ಬಿಡುತ್ತೆ ಅಲ್ವಾ? ಅಂತಹ ಸಮಯದಲ್ಲಿ ನಾವು ತುಂಬಾ ತಲೆ ಕೆಡಿಸ್ಕೋತಾರೆ, ಅಂದರೆ ನಮ್ಮ ಜನ ತುಂಬಾ ತಲೆ ಕೆಡಿಸ್ಕೋತಾರೆ. ಹೇಗಪ್ಪ ಈ ಇಷ್ಟು ನಾವು ಒಂದು ತಿಂಗಳಾಯಿತು ಅಂದರೆ ಕಷ್ಟಪಟ್ಟು ದುಡ್ಕೊಬಂದು ಹಣ ತಗೊಂಡು ಬಂದ್ರೂ ಸಹ ನಮಗೆ ಒಂದು ರೂಪಾಯಿನೂ ಸಹ ಉಳಿಯಲ್ಲ, ಎಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಖರ್ಚಾಗಿ ಹೋಗ್ತಾ ಇರುತ್ತೆ. ಹೀಗೆ ಯೋಚನೆಗಳು ಶುರುವಾಗುತ್ತೆ. ಹೇಗಪ್ಪ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಡಿಸೋದು, ಹೇಗಪ್ಪ ನಮ್ಮ ಜೀವನ ನಮ್ಮ ಅಂದರೆ ನಮ್ಮ ಕುಟುಂಬದವ್ರನ್ನ ನಾವು ಸುಖವಾಗಿ ಚೆನ್ನಾಗಿ ಇಟ್ಕೊಳ್ಳೋದು, ಒಂದು ನೆಮ್ಮದಿ ಇಲ್ಲದೆ ಇರೋ ಇಲ್ಲದೆ ಇರುವಂಥ ಜೀವನ ಆಗ್ಬಿಟ್ಟಿದ್ದಿಲ್ಲಪ್ಪ, ಯಾಕೆ ನಮ್ಗೆ ಇಷ್ಟೊಂದು ಸಮಸ್ಯೆಗಳು ಕಾಡ್ತಾ ಇದೆ, ನಮಗೆ ಮಾತ್ರನಾ, ನಮ್ಗೆ ಯಾಕೆ ಈ ಥರ ಅನಾರೋಗ್ಯದ ಸಮಸ್ಯೆ ಇದೆ, ಯಾಕೆ ನಮ್ಗೆ ಇಷ್ಟೊಂದೆಲ್ಲ ಕಷ್ಟಗಳು ಕಾಡ್ತಾ ಇದೆ, ನಾವು ಏನು ಕರ್ಮ ಮಾಡಿದ್ದೀವಿ, ಏನು ಪಾಪ ಮಾಡಿದ್ದೀವಿ, ನಮಗೆ ಮಾತ್ರ ಇಂಥ ಕಷ್ಟನಾ ಅಂತ ಹೇಳಿ ನಾವು ತುಂಬ ಜನ ಕೊರಗ್ತಾನೆ ಇರ್ತೀವಿ. ಅರೆ ಪ್ರಶ್ನೆ ಮೇಲೆ ಮೇಲೆ ಪ್ರಶ್ನೆಗಳೇ ಉಟ್ಕೊಳ್ಳುತ್ತೆ ಹೊತ್ತು ಅದಕ್ಕೆ ಉತ್ತರ ಅನ್ನೋದೇ ಸಿಗಲ್ಲ ಅಲ್ವಾ? ಅಂಥ ಸಮಯದಲ್ಲಿ ನೀವು ಯೋಚನೆ ಮಾಡ್ಬೋದು, ಯಾಕೆ ನಮ್ಗೆ ಈ ಥರ ಎಲ್ಲ ಆಗ್ತಾ ಇದೆ, ನಮಗೆ ಪೂರ್ವಜರ ಕರ್ಮ ಏನಾದ್ರು ಇದೆಯಾ, ಇಲ್ಲ ಗ್ರಹ ದೋಷ ಇದೆಯಾ, ನರದೋಷ ಅಂದರೆ ಗ್ರಹ ದೋಷ ಇದೆಯಾ, ಜಾತಕ ದೋಷ ಇದೆಯಾ, ಇಲ್ಲ ನಮ್ಮ ನಮ್ಮ ಒಂದು ಕುಟುಂಬಕ್ಕೆ ಯಾರಾದರೂ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರಾ ಅಂತ ಹೇಳಿ ನಮಗೆ ನೂರೆಂಟು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ನಮಗೆ ಕಾಡ್ತಾನೆ ಕಂಡ್ರೆ ಕಾಡೋಕ್ಕೆ ಶುರುವಾಗುತ್ತೆ ಅಲ್ವಾ? ಅಂತಹ ಸಮಯದಲ್ಲಿ ಅಂದರೆ ಇಂತಹ ಒಂದು ಸಮಯದಲ್ಲಿ ಇಂಥ ಎಲ್ಲ ಸಮಸ್ಯೆಗಳಿಂದ ನಾವು ಹೊರಗಡೆ ಬರೋದಕ್ಕೆ ನಮ್ಮ ಒಂದು ಅಂದರೆ ಕುಟುಂಬ ಕುಟುಂಬದವರು ಸುಖ ನೆಮ್ಮದಿಯಿಂದ ಒಂದು ಜೀವನ ಮಾಡೋದಕ್ಕೆ ಅಂತಲೇ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ಈ ಒಂದು ಚಿಕ್ಕದಾದಂಥ ಒಂದು ಪರಿಹಾರನ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದು ಮನುಷ್ಯನ ಏಳಿಗೆಗಾಗಿನೇ ಅಂತಲೇ ತಿಳಿಸ್ಕೊಟ್ಟಿರುವಂತಹ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ನಾಳೆಯ ದಿನ ಒಂದು ಅದ್ಭುತವಾದಂತಹ ದಿನ. ನಾಳೆಯ ದಿನ ನೀವು ಗೋಧೂಳಿಯ ಸಮಯದಲ್ಲಿ ಐದೂವರೆಯಿಂದ ಆರೂವರೆ ಒಳಗಡೆ ಇವತ್ತು ನಾನು ಹೇಳ್ಕೊಡುವಂತಹ ಒಂದು ಈ ಚಿಕ್ಕ ಗಂಟನ್ನು ನೀವು ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಕಟ್ಟಿ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂಥ ಹಣದ ಸಮಸ್ಯೆ ಆಗಿರ್ಬೋದು, ಸಾಲದ ಬಾಧೆ ಆಗಿರ್ಬೋದು, ಇಲ್ಲ ಅಂದರೆ ಹಣದ ಸಮಸ್ಯೆ, ಸಾಲದ ಬಾಧೆ ಮತ್ತು ಇನ್ನೂ ಹಲವಾರು ಸಮಸ್ಯೆಗಳು ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾನೆ ಇರುತ್ತೆ. ಇಂಥ ಎಲ್ಲ ಸಮಸ್ಯೆಗಳನ್ನ ನೀವು ತುಂಬ ಸರಳವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ಗಂಟಿನ ಒಳಗೆ ನಾವು ಯಾವ ವಸ್ತುಗಳನ್ನು ನಾವು ಸೇರಿಸಿ ನಾವು ಈ ಗಂಟನ್ನು ಕಟ್ಟೋದ್ರಿಂದ ನಮಗೆ ಮಾತೆ ಮಹಾಲಕ್ಷ್ಮಿ ಆಕರ್ಷಿತರಾಗ್ತಾರೆ, ಹಣ ಆಕರ್ಷಣೆ ಆಗುತ್ತೆ. ಮತ್ತು ಅದ್ರ ಒಳಗಡೆ ಇರುವಂತಹ ವಸ್ತುಗಳಿಂದ ನಮಗೆ ಮಾತೆ ಮಹಾಲಕ್ಷ್ಮಿ ಆಕರ್ಷಿತರಾಗಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾಳೆ. ಕೇಳಿದಂತಹ ಬೇಡಿದಂತಹ ವರಗಳನ್ನು ಕೊಟ್ಟು ನಮಗೆ ವಿಷ್ಣುವಿನ ಜೊತೆ ಶಾಶ್ವತವಾಗಿ ನಮ್ಮ ಮನೆಗೆ ನಮ್ಮ ಸಂಕಷ್ಟಗಳನ್ನು ಸಹ ಬಗೆಹರಿಸಿ ಶಾಶ್ವತವಾಗಿ ಬಂದು ನಮ್ಮ ಮನೆಗೆ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ಗಂಟಿನೊಳಗೆ ಯಾವ ವಸ್ತುಗಳನ್ನು ಸೇರಿಸಿ ನಮ್ಮ ಮನೆ ಮುಖ್ಯದ್ವಾರಕ್ಕೆ ಕಟ್ಟೋದು ಅಂತ ನೀವು ಕೇಳೋದಾದರೆ ಈಗ ನಾನು ನಿಮಗೆ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ನೋ ಬನ್ನಿ ನೋಡೋಣ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನಾಳೆನೇ ನೀವು ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಸಂಜೆ ಅಂದರೆ ಗೋಧೂಳಿಯ ಸಮಯದಲ್ಲಿ ಈ ಒಂದು ಚಿಕ್ಕ ಗಂಟನ್ನು ನೀವು ಮಾಡಿ ನಿಮ್ಮ ಮನೆ ಮುಖ್ಯ ಬಾ ದ್ವಾರಕ್ಕೆ ಕಟ್ಟಬೇಕಾಗುತ್ತೆ. ಅಂದರೆ ಸಾಯಂಕಾಲ ನೀವು ಮತ್ತೆ ನೀವು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳ ಮಾಡ್ತೀರಲ್ವಾ, ಮಾಡಿದಾಗ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಕುತ್ಕೊಂಡು ನೀವು ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಮಂತ್ರವಾಗಿರುವಂತಹ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಹೇಳ್ಕೊಳ್ಳಿ. ಹೇಳ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವನ್ನು ನೀವು ಮನಸ್ಸಲ್ಲಿ ನೆನೆಸ್ಕೊಂಡು ನೀವು ಈ ಒಂದು ಚಿಕ್ಕ ಗಂಟನ್ನೇ ಕಟ್ಕೋಬೇಕಾಗುತ್ತೆ. ಆ ಚಿಕ್ಕ ಗಂಟನ್ನು ನೀವು ಯಾವ ರೀತಿ ಕಟ್ಟಬೇಕು ಅಂತ ಅನ್ನೋದಾದರೆ, ಹಾಂ ಫ್ರೆಂಡ್ಸ್, ನಾಳೆ ದಿನ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕುತ್ಕೊಂಡು ನೋಡಿ, ನಾನು ನಿಮಗೆ ಒಂದು ಬಿಳಿ ಬಣ್ಣದ ಬಟ್ಟೆನ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಇರುವಂಥ ಒಂದು ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ಬಟ್ಟೆನ ತೆಗೆದುಕೊಂಡು ನೀವು ಆದಷ್ಟು ನೀವು ವಾಶ್ ಮಾಡ್ಕೊಂಡಿರಬೇಕು. ಬಟ್ಟೆನ ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂದರೆ ಇದಕ್ಕೆ ನೀವು ಅರಿಶಿನವನ್ನು ಲೇಪನ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಬಿಳಿ ಅಂದರೆ ಅರಿಶಿನ ಕಲರ್ ಬಣ್ಣದ ಬಟ್ಟೆನೇ ಇದೆ ಅಂತ ಹೇಳಿದ್ರೆ ನೀವು ಅದನ್ನು ಸಹ ನೀವು ಮಾಡ್ಕೋಬೋದು. ಆದರೆ ಅದಕ್ಕಿಂತ ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಯಾಕೆ ಅಂತಂದರೆ ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ನೀವು ಅರಿಶಿನ ಲೇಪನ ಮಾಡೋದ್ರಿಂದ, ಅರಿಶಿನ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕಾರಕವಾದದ್ದು. ಅರಿಶಿನ ನೀವು ಬಿಳಿ ಬಣ್ಣದ ಬಟ್ಟೆಗೆ ಲೇಪನ ಮಾಡೋದ್ರಿಂದನೇ ಮಾತೆ ಮಹಾಲಕ್ಷ್ಮಿ ಆಕರ್ಷಿತರಾಗ್ತಾರೆ. ಹಾಗಾಗಿ ಬಿಳಿ ಬಣ್ಣದ ಬಟ್ಟೆನೇ ತೆಗೆದುಕೊಂಡು ನೀವು ಅರಿಶಿನ ಲೇಪನ ಮಾಡ್ಕೊಳ್ಳಿ. ನಂತರ ನೀವು ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಅದು ಇದ್ರ ಜೊತೆಗೆ ನೀವು ನೋಡಿ, ನಾನಿಲ್ಲಿ ನಿಮಗೆ ಅಕ್ಕಿನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಇಲ್ಲಿ ಅಕ್ಕಿನ ತೋರಿಸ್ತಾ ಇದ್ದೀನಿ. ಅಕ್ಕಿ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಿ ತುಂಬ ಪ್ರೀತಿಕಾರಕವಾದದ್ದು. ಮತ್ತು ಅಕ್ಕಿನ ತೊಗೋಬೋದು, ಇಲ್ಲ ನಿಮ್ಮ ನಿಮ್ಮ ಹತ್ರ ಅಂದರೆ ಗದ್ದಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಬೇಕಾದ್ರೆ ನೀವು ಅಲ್ಲೂ ಸಹ ಬೇಕಾದ್ರೆ ಭತ್ತ ಅಂತಲೂ ಸಿಗುತ್ತೆ. ಅಂದರೆ ಅಕ್ಕಿಯಿಂದ ಅಂದರೆ ಆಲ್ರೆಡಿ ಭತ್ತ ಗೊತ್ತಿದೆ ಅಲ್ವಾ, ಭತ್ತದಿಂದಲೇ ನಾವು ಅಕ್ಕಿ ಮಾಡೋದಲ್ವಾ. ಹೌದು ಫ್ರೆಂಡ್ಸ್, ಅಕ್ಕಿ ಅಂದರೆ ಅಕ್ಕಿನೂ ತೊಗೋಬೋದು. ಇಲ್ಲ ಅಂತಂದರೆ ಭತ್ತ ಇದೆ ನಮ್ಮ ಮನೇಲಿ ಅಂತ ನೀವು ಹೇಳೋದಾದರೆ, ಸಾಮಾನ್ಯವಾಗಿ ಸಿಟಿ ಕಡೆ ಭತ್ತ ಸಿಗಲ್ಲ, ಹಳ್ಳಿ ಕಡೆ ಇದ್ದರೆ ನಿಮಗೆ ಭತ್ತ ಖಂಡಿತವಾಗಿ ಪ್ರತಿಯೊಬ್ಬರ ಮನೇಲೂ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ನೀವು ಭತ್ತನಾದ್ರು ತೊಗೋಬೋದು, ಅಕ್ಕಿನಾದ್ರು ತೊಗೋಬೋದು. ಒಂದು ಸ್ಪೂನಷ್ಟು ಅಕ್ಕಿ ಇಲ್ಲಾಂದರೆ ಭತ್ತನ ತೆಗೆದುಕೊಳ್ಳಿ. ಇದು ಮಾತೆ ಮಹಾಲಕ್ಷ್ಮಿಯ ಪ್ರೀತಿಕಾರಕವಾದದ್ದು ಅಲ್ವಾ. ಅದು ಅಲ್ಲದೆ ಮಾ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳಿ ಪರಿಗಣಿಸ್ತೀವಿ. ಹಾಗಾಗಿ ಇಲ್ಲಿ ನೀವು ಭತ್ತ ಇಲ್ಲ ಅಂತಂದರೆ ಅಕ್ಕಿನ ಒಂದು ಸ್ಪೂನ್ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ನೋಡಿ, ನಾನು ನಿಮಗೆ ಐದು ರೂಪಾಯಿ ಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಐದು ರೂಪಾಯಿ ಕಾಯಿನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ ಐದು ರೂಪಾಯಿ ಕಾಯಿನು ಶುಕ್ರನಿಗೆ ಪ್ರೀತಿಕಾರಕವಾದದ್ದು, ಮಾತೆ ಮಹಾಲಕ್ಷ್ಮಿಗೂ ಪ್ರೀತಿಕಾರಕವಾದದ್ದು. ಜೊತೆಗೆ ಲಕ್ಷ್ಮಿ ಆಕರ್ಷಣೆ ಮಾಡೋದಕ್ಕೆ ಈ ಐದು ರೂಪಾಯಿ ಕಾಯಿನ್ ನಾವು ತೆಗೆದುಕೊಳ್ತಾ ಇರೋದು. ವಿಷ್ಣು ಮತ್ತು ವೆಂಕಟೇಶನಿಗೂ ಸಹ ಇದು ಪ್ರೀತಿಕಾರಕವಾದಂತಹ ಒಂದು ಐದು ರೂಪಾಯಿ ಕಾಯಿನು. ಹಾಗಾಗಿ ಇಲ್ಲಿ ಐದು ರೂಪಾಯಿ ಕಾಯಿನ್ ನಾವು ತೆಗೆದುಕೊಳ್ತಾ ಇದ್ದೀವಿ. ಇದ್ರ ಜೊತೆಗೆ ನೀವು ಒಂದು ಪಚ್ಚೆ ಕರ್ಪೂರ ಅಂತ ತೆಗೆದುಕೊಳ್ಬೇಕಾಗುತ್ತೆ. ಪಚ್ಚೆ ಕರ್ಪೂರ ಇಲ್ಲ ಅಂತ ಹೇಳಿದ್ರೆ ಸುಗಂಧ ಭರಿತವಾದಂತಹ ಒಂದು ರೋಸ್ ವಾಟರ್ ಆಗಿರ್ಬೋದು, ಇಲ್ಲ ಗಂಗಾಜಲ ಆಗಿರ್ಬೋದು, ಯಾವುದಾದ್ರೂ ಒಂದು ತೆಗೆದುಕೊಳ್ಳಿ. ಇಲ್ಲ ಗೋ ಗೋಮು ಗೋಮೂತ್ರ ಸಿಗುತ್ತೆ ನೋಡಿ, ಅದನ್ನಾದ್ರೂ ನೀವು ತೆಗೆದುಕೊಳ್ಬೋದು. ಈ ಇಷ್ಟು ವಸ್ತುಗಳನ್ನು ಸೇರಿಸಿ ನೀವು ಈ ಬಿಳಿ ಬಣ್ಣದ ಬಟ್ಟೆನ ತೋರಿಸ್ತೆ ಅಲ್ವಾ, ಈ ಬಿಳಿ ಬಣ್ಣದ ಬಟ್ಟೆಗೆ ಅರಿಶಿನ ಲೇಪನ ಮಾಡಿ ನೀವು ಒಂದು ಗಂಟನ್ನಾಗಿ ಮಾಡ್ಕೊಳ್ಳಿ. ಈ ಗಂಟನ್ನಾಗಿ ಮಾಡಿಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಮಾತೆ ಮಹಾಲಕ್ಷ್ಮಿಯ ಪಾದದ ಹತ್ರ ಅದನ್ನ ಇಡಬೇಕಾಗುತ್ತೆ. ಇಟ್ಟು ನೀವು ಅದ್ರ ಮೇಲೆ ಕೈ ಇಟ್ಟು ನೀವು ಒಂದು ಸಂಕಲ್ಪವನ್ನು ಮಾಡ್ಕೋಬೇಕಾಗುತ್ತೆ. ಅಂದರೆ ನಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸಿ, ನಮಗೆ ನಮ್ಮ ಅಂದರೆ ನಮ್ಮ ಪರಿವಾರ ಅಂದರೆ ನಮ್ಮ ಕುಟುಂಬದವರು ಸುಖ ನೆಮ್ಮದಿಯಿಂದ ಒಂದು ಜೀವನ ಮಾಡೋಕ್ಕೆ ನಮಗೆ ಅವಕಾಶ ಮಾಡಿಕೊಡಿ. ಮತ್ತು ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ಬಗೆಹರಿಸಿ, ನಮಗೆ ಯಾವುದಾದರೂ ಅಂದರೆ ವ್ಯಾಪಾರ ವ್ಯವಹಾರಗಳಲ್ಲಾಗಿರ್ಬೋದು ನಮಗೆ ಏಳಿಗೆ ಕೊಡಿ, ಮನೆ ಅಭಿವೃದ್ಧಿಯಾಗುವಂತೆ ಮಾಡಿ. ಮತ್ತು ನಮ್ಮಲ್ಲಿರುವಂತಹ ಎಲ್ಲ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಬೇರೆ ಹಲವಾರು ಅನೇಕ ಸಮ್ ಅಂದರೆ ಸಮಸ್ಯೆಗಳಿದ್ದರೆ ಅದೆಲ್ಲವನ್ನು ಸಹ ನೀವು ನಿವಾರಣೆ ಆಗಲಿ ಅಂತ ಹೇಳಿ ನೀವು ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆ ಕೂತ್ಕೊಂಡು ನೀವು ಇದ್ರ ಮೇಲೆ ಅಂದರೆ ಈ ಬಿ ಅಂದರೆ ಈ ಗಂಟನ್ನು ಹಾಕ್ಕೊಂಡಿರ್ತೀರಲ್ವ, ಈ ಗಂಟಿನ ಮೇಲೆ ಕೈ ಇಟ್ಕೊಂಡು ನೀವು ನಿಮ್ಮ ನಿಮ್ಮ ಅಂದರೆ ನಿಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ಹೇಳ್ಕೊಂಡು ನೀವು ನಂತರ ಅದಕ್ಕೆ ನೀವು ನಮಸ್ಕಾರ ಮಾಡಿಕೊಂಡು ಅದಕ್ಕೂ ನೀವು ಪೂಜೆ ಪುರಸ್ಕಾರ ಮಾಡಿಕೊಂಡು ನಂತರ ಅದನ್ನು ನೀವು ತೊಗೊಂಡು ಬಂದು ನೀವು ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಇವತ್ತು ನಾಳೆ ನಾಳೆಯ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಕಟ್ಕೊಳ್ಳಿ. ಕಟ್ಟಿ ನೋಡಿ ಫ್ರೆಂಡ್ಸ್, ಎಷ್ಟು ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನಾವು ಹೇಳೋದು ಬೇಡ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ನಿಮಗೆ ಐದು ದಿನದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಈ ಐದು ದಿನದಲ್ಲಿ ರಿಸಲ್ಟ್ ಎಷ್ಟರ ಮಟ್ಟಿಗೆ ಗೊತ್ತಾಗುತ್ತೆ ಅಂದರೆ ತಕ್ಷಣಕ್ಕೆ ನಿಮಗೆ ಗೊತ್ತಾಗ್ತಾಯಿತ್ತು. ಆದರೆ ಈ ಹಾಕಿ ತಕ್ಷಣಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ಮಾತೆ ಮಹಾಲಕ್ಷ್ಮಿ ಸ್ವ ಅಂದರೆ ಮಾತೆ ಮಹಾಲಕ್ಷ್ಮಿ ಮನೆಗೆ ಬಂದು ಫಸ್ಟು ಅದನ್ನು ನಿಲ್ಲಿಸ್ಬೇಕಲ್ವಾ. ಮನೇಲಿರುವಂತಹ ಜ್ಯೇಷ್ಠ ಲಕ್ಷ್ಮಿ ಹೊರಗಡೆ ಹೋದರೆ ತಾನೇ ಮಾತೆ ಮಹಾಲಕ್ಷ್ಮಿ ಮನೆಗೆ ಬರೋದು. ಆದಷ್ಟು ನಾವು ಇದ್ರ ಮೇಲೆ ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ನಾವು ಇದು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂಥ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಇದರಿಂದ ನಮಗೆ ಮನೆ ಅಭಿವೃದ್ಧಿಯಾಗುತ್ತೆ, ಏಳಿಗೆ ಹೊಂದುತ್ತೆ, ಹಣಕಾಸಿನ ಸಮಸ್ಯೆ ಬಗೆಹರುತ್ತೆ. ಆ ಫ್ರೆಂಡ್ಸ್, ಈ ಒಂದು ಚಿಕ್ಕ ಗಂಟನ್ನು ನೀವು ನಾಳೆ ಸಾಯಂಕಾಲ ಕಟ್ಟೋದ್ರಿಂದ ನಿಮ್ಮ ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಶಾಶ್ವತವಾಗಿ ಬಂದು ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮತ್ತು ಮುಂದೆ ಯಾವುದೇ ಒಂದು ಸಮಸ್ಯೆನೂ ಬರದೇ ಇರಲು ಇದು ಆದಷ್ಟು ತಡೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನೀವು ಮಾಡುವಂತಹ ಎಲ್ಲ ಕೆಲಸ ಕಾರ್ಯದಲ್ಲೂ ಸಹ ನಿಮಗೆ ಜಯ ಸಿಗುತ್ತೆ. ಅರ್ಧಕ್ಕೆ ನಿಂತಿರುವಂತಹ ಕೆಲಸ ಕಾರ್ಯದಲ್ಲೂ ಸಹ ನಿಮಗೆ ಯಶಸ್ಸು, ಏಳಿಗೆ ಅನ್ನೋದು ಸಿಗುತ್ತೆ. ಮತ್ತು ಗ್ರಹ ದೋಷ, ಜಾತಕ ದೋಷ ಅಂತ ಅನ್ನೋದಿದ್ರೆ ಅದು ಸಹ ಸಂಪೂರ್ಣವಾಗಿ ಇದರಿಂದ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದಕ್ಕೆ ನಾವು ಅಕ್ಕಿ ಮತ್ತು ಭತ್ತನ ನಾವು ಹಾಕಿರ್ತೀವಲ್ವ, ಹಾಗಾಗಿ ಆ ಒಂದು ಆ ಒಂದು ಅಕ್ಕಿ ಮತ್ತು ಭತ್ತ ಅನ್ನೋದು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುತ್ತಂತೆ, ಹಣವನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಇದನ್ನ ಒಂದು ಚಿಕ್ಕ ಗಂಟನ ನಿಮ್ಮ ಮನೆ ಮುಖ್ಯ ದ್ವಾರಕ್ಕೆ ಕಟ್ಟಿ ನೋಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಖಂಡಿತವಾಗಿಯೂ ಇದು ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಆದರೆ ನಾಳೆ ತುಂಬ ಒಂದು ಅದ್ಭುತವಾದಂತಹ ದಿನ, ವೈಕುಂಠ ಏಕಾದಶಿಗೆ ಏಕಾದಶಿಯ ದಿನಕ್ಕೆ ಎಷ್ಟು ಶಕ್ತಿ ಇದೋ ಇದೆಯೋ ಅಷ್ಟೇ ಒಂದು ಶಕ್ತಿ ನಾಳೆಗೂ ಸಹ ಇದೆ ಅಲ್ವಾ. ಹಾಗಾಗಿ ನಾಳೆಯ ದಿನ ಈ ಒಂದು ಚಿಕ್ಕ ಗಂಟನ ನೀವು ಮನೆಯ ಮುಖ್ಯದ್ವಾರಕ್ಕೆ ಕಟ್ಟಿ ನೋಡಿ.
ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ ಫ್ರೆಂಡ್ಸ್. ಅಷ್ಟು ಅದ್ಭುತವಾದಂತಹ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಆದಷ್ಟು ನೀವು ಒಂದು ತಿಂಗಳು ತನಕನೂ ಸಹ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಇರ್ಬೋದು, ಇಲ್ಲ ಒಂದು ಆರು ತಿಂಗಳು ಸಹ ಇದ್ರೂ ಸಹ ಅದು ಏನೂ ಆಗಲ್ಲ, ಅಷ್ಟೇ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲೇ ಇರುವಂತಹ ಒಂದು ವಸ್ತುಗಳನ್ನ ಬಳಸ್ಕೊಂಡು ನಾವು ಯಾವ ರೀತಿ ನಮ್ಮ ನಮ್ಮ ಅಂದರೆ ನಮ್ಮ ತ ಅಂದರೆ ತಂತ್ರಗಳನ್ನ ಮಾಡಿಕೊಂಡು ನಾವು ಒಂದು ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಳ್ಳೋದು ಅಂತ ಅನ್ನೋದನ್ನ ನಮ್ಮ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂಥ ಒಂದು ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕಿದ ತಕ್ಷಣ ವೀಡಿಯೋನ ನೀವೇ ನೋಡಿ, ನೀವೇ ನಮಗೆ ಒಂದು ಅಂದರೆ ನೀವೇ ಹಾಕಿದ ತಕ್ಷಣ ವೀಡಿಯೋನ ನೋಡಿ ನಮಗೆ ಆದಷ್ಟು ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.